ಆ ಉಂಡಿ ಹೊಡಿತಾರೆ, ನಿಲ್ಸು ನಿಲ್ಸು ನಿಲ್ಸಿ ನಿಲ್ಸಿ, ಫಸ್ಟ್ ಸ್ಟಾಪ್ ಮಾಡ್ಸಕ್ಕೆ.
ಸರ್, ಯಾಕೆ ಓಪನ್ ಮಾಡ್ತಾ ಇದ್ದೀರಾ?
ಅಲ್ಲ, ಸ್ಟಾಪ್ ಮಾಡಿ ಸರ್ ಸ್ವಲ್ಪ. ಎಸಿ ಅವ್ರು ಬರ್ಲಿ, ಸ್ಟಾಪ್ ಮಾಡಿ. ಎಸಿ ಸಾಹೇಬ್ರು ಬರ್ಲಿ, ಸ್ಟಾಪ್ ಮಾಡಿ. ಯಾಕೆ ಹೊಡಿತಾ ಇದ್ದೀರಾ? ಇಲ್ಲ, ಸ್ಟಾಪ್ ಮಾಡಿಸಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿಸಿ.
ಕಾಂಪೌಂಡ್ ಇಲ್ಲ.
ಸಾಹೇಬ್ರು ಬರ್ಲಿ, ಸ್ಟಾಪ್ ಮಾಡಿಸಿ. ಸರ್, ನಾನು ನನ್ನ ಮನೆಗೆ ಅಕ್ಕಿ ತಗೊಂಬರ್ರಿ, ನನ್ನ ಮಗಳಿಗೆ ಸೀರೆ ಕೊಡ್ಸಿ, ನನ್ನ ಹೆಂಡತಿ ಸೀರೆ ಕೊಡ್ಸಿ ಅಂತ ಕೇಳ್ತಾ ಇಲ್ಲ. ನಮಗೆ ದೇವಸ್ಥಾನ ರೆಡಿ ಆಗ್ಬೇಕು, ಅದನ್ನ ಕೇಳ್ತಾ ಇದೀವಿ ನಾವು. ಮತ್ತೆ ಬರ್ಲಿ ತಡ್ರಿ, ಅಷ್ಟೊಂದು ಅರ್ಜೆಂಟ್ ಏನು?
ಮತ್ತೆ ಬರ ನೀವು ಇಲ್ಲಿಗೆ. ಹೌದಾ? ಮತ್ತೆ ಮುಂದೆ ಸುಕ್ಕೆ ಒಂದು ಹೊಡಿಬೇಕಾದ್ರೆ ನೀವು ಇದ್ರೆ
ವರ್ಷಕ್ಕೊಂದ್ಸರಿ ಬಂದು ತಗೊಂಡೋಗ್ಬಿಟ್ರೆ ಇದನ್ನ ಮಾಡೋರು ಯಾರು?
ಕಾಂಪೌಂಡ್ ಅವ್ರು ಆರ್ ಯಾರು ಹೇಳಕ್ಕಿರ್ತಾರೆ 2 ವರ್ಷ ಆಯ್ತು ಆರ್.
ಅಲ್ಲ, ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತಿರ್ತೀವಿ, ಮೈ ಮೇಲೆ ನೀರ್ ಬೀಳ್ತಾ ಇರ್ತವೆ. ನಾವು ತೀರ್ಥ ಅಲ್ಲಿ ಇಸ್ಕೋಬೇಕಾ, ಇಲ್ಲಿ ಇಸ್ಕೋಬೇಕು?
ಇಲ್ಲ, ಮೊನ್ನೆ ಮೀಟಿಂಗ್ ಅಲ್ಲಿ ಅದೆಲ್ಲ ಮಾತಾಡ್ತಾರೆ.
ಪ್ರಕೃತಿಯಿಂದಲೇ ತೀರ್ಥ ಇಸ್ಕೋಬೇಕಾ?
ಮಾತಾಡಿ ಎಲ್ಲ ಹೇಳಿದ್ರೆ ಆಚಾರ್ಯ ಹೇಳಿದ್ದಾರೆ.
ಹಿಂಗ್ ಕೈ ಒಟ್ಟಿದ್ರೆ ತೀರ್ಥ ನೆರಳಿಂದ ಬೀಳ್ತಾ ಇರ್ತೈತೆ ಮಳೆಗಾಲದಲ್ಲಿ ಇಡೀ ಬಿಲ್ಡಿಂಗ್ ಅಲ್ಲಿ.
ಜಾತ್ರೆ ತುರ್ತ ಇತ್ತು, ಬೇಡ. ಜಾತ್ರೆ ಆದ್ಮೇಲೆ ಎಷ್ಟು ತಿಂಗಳಾಯ್ತು?
6 ತಿಂಗಳು.
ಎಷ್ಟು ತಿಂಗಳಾಯ್ತು ಜಾತ್ರೆ ಆಗಿ? ಯಾಕೆ ಮಾಡಿಸ್ಲಿಲ್ಲ?
6 ತಿಂಗಳು, 3-4 ತಿಂಗಳು.
ಯಾವಾಗ ಸರ್ ಡಬ್ಬಿ ಹೊಡಕ್ ಬಂದಾಗ ಎಸ್ಟಿಮೇಟ್ ಮಾಡೋದು?
ಹಾ, ಡಬ್ಬಿ ಹೊಡ್ಯಕ್ಕೆ ಇವತ್ತು ಬರ್ತಾರ, ಇವತ್ತು.
ಇವತ್ತು ಎಸ್ಟಿಮೇಟ್ ಮಾಡಿಬಿಡ್ತೀರಿ, ಇವತ್ತೆಲ್ಲ ಎಲ್ಲ ಕ್ಲೀನ್.
ಏನ್ ಗೊತ್ತಾ, ರೆಡಿ ಇರ್ತವೆ.
ಗೊತ್ತಿರೋದು ನಿಮ್ಗೆಲ್ಲ.
ಅವ್ನ್ ಏನ್ ಗೊತ್ತಾ, ತಗೊಂಬರೋದು, ತೋರ್ಸೋದು, ತಗೊಂಡೋಗೋದು.
ಅದೇ ಸರ್, ಒಂದು ಪೂಜಾರಿ ಒಬ್ಬ ಸಂಬಳ ಕೊಡಕ್ ಆಯ್ತಲ್ಲ ನಿಮ್ ಕೈಲಿ? ಪೂಜಾರಿಗೆ ಕೊಡ್ಬೇಕಾದ್ರೆ ವೇತನ ಕೊಡೋ ಕಲೀರಿ. ಅವ್ರು ಯಾರು? 6 ತಿಂಗಳ ಅರ್ಜಿ ಕೊಟ್ಟು ಯಾಕೆ ಕೊಡಲ್ಲ? ಪೂಜಾರಿ ಏನ್ ಮಾಡ್ಬೇಕ್ರಿ ಅಲ್ಲಿ? ಯಾಕೆ ಕೊಟ್ಟಿಲ್ಲ ನಮಗೆ? ಬಸವರಾಜ ಜನವರಿ ತಿಂಗಳ ಮಾಡಿ ಮೇಡಮ್.
ತಿಂಗಳ ತಿಂಗಳ ಯಾಕೆ ಯಾರು ಮಾಡಲ್ಲ?
ಯಾಕೆ ಕೊಡಬಾರ್ದು? ಅವ್ರು ಯಾಕೆ ಮಾಡ್ಬೇಕು? ದೀಪ ಯಾಕೆ ತರ್ತಾರೆ? ರಿಪೋರ್ಟ್ ಎಷ್ಟು ಸರಿ ಕೊಡ್ತಾರೆ? ಎಷ್ಟು ಸರಿ ಕೊಡ್ತಾರೆ? ಜನವರಿ ತಿಂಗಳ ಮಾಡುವಾಗ ಯಾವ ಕೊಟ್ಟಿಲ್ಲ ನಾನು. ಯಾಕೆ ಮಾಡ್ತೀರಿ ಇದನ್ನೆಲ್ಲವ?
ಈಗ ಈಗ ಅವ್ರನ್ನೇ ಅವರೇ ಬರ್ತಾರೆ ಬಿಡ್ರಿ, ಅವ್ರು ಹೇಳೋ ತನಕ ನೀವು ತೆಗಿಬೇಡ್ರಿ.
ಪೂಜಾರಿ ಏನ್ ಮಾಡ್ಬೇಕು ನಾವು? ಅವ್ರ ಕೈ ಕೊಟ್ಟಿದ್ದೀವಿ ನಾವು. ನಾಳೆ ಒಂದ್ ಮೂರ್ ಸಲ ಕೇಳಿ.
ಎಲ್ಲದಕ್ಕೂ ನೀವು ಆರೇ ಕೇಳ್ರಿ.
ಅಲ್ಲ, ಎರಡ್ ಸತಿ ಹೊಡೆಯಕ್ ಮಾತ್ರ ನೀವು ಬೇಕು, ಎಲ್ಲದನ್ನ ಕೇಳಕ್ ಮಾತ್ರ ಆರೇ ಬೇಕಾ?
ಕೇಳ್ರಿ ಅಂದ್ರೆ
ಒಬ್ಬ ಪೂಜಾರಿ ಎಲ್ಲಿ
ಆರೇ ಎಲ್ಲ ನಿಂತಾರೆ ತಗೊಂಡ್ ಬಿಟ್ಟಿದ್ದೀರಾ ನೀವು?
ಯಾಕೆ ಬರ್ತಾನೆ ಹೇಳ್ರಿ?
ಅವ್ರು ವಿ ಎಲ್ಲ ನಿಂತಾರೆ ತಗೊಂಡ್
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ
ಅವ್ರು ನಿಮ್ ಕೆಲ ಮಾಡ್ಬೇಕು ಅಲ್ಲ, ಅವ್ರು ಏನೇ ಮಾಡ್ಬೇಕು ನಿಮ್ ಕೆಲ ಮಾಡ್ಬೇಕು. ಮತ್ತೆ ಈಗ ನೀವು ಹೇಳ್ರಿ, ಮತ್ತೆ ಅವ್ರ ಮೇಲೆ ಹೇಳಿ.
ಅವ್ರ ಮೇಲೆ ಹೇಳೋದು.
ವಿ ಕೇಳ್ರಿ, ಆರೇ ಕೇಳ್ರಿ.
ಯಾವಾಗ?
ಎರಡು ಬಲ್ಬ್ ಆಗೋಕೆ ಇದಿಲ್ವಾ?
ಯಾರ್ ಬಲ್ಬ್ ಯಾರ್ ಬಲ್ಬ್?
ಬಲ್ಬ್ ಇರ್ಲೋ, ಅದೆಲ್ಲ ವೈರಿಂಗ್ ಇಷ್ಟೊಂದು ಹಾಳಾಗೋಯ್ತೆ. ಏನಾರ ಇಡೀ ಗ್ರೌಂಡ್ ಆಗುತ್ತೆ, ಇಡೀ ಬಿಲ್ಡಿಂಗ್ ಗ್ರೌಂಡ್ ಆಗುತ್ತೆ. ಇವ್ರ ಯೋಗ್ಯತೆಗೆ ಒಂದು ಸರಿಯಾಗಿ ವೈರಿಂಗ್ ಮಾಡಿಲ್ಲ ಇವರು.
ದೇವ್ರ ಮೇಲೆ ನೀರು ಬೀಳ್ತದೆ.
6 ತಿಂಗಳು ಏನ್ ಮಾಡ್ಬೇಕು ಅವರು? ಯಾಕೆ ಹೋಗ್ತಾನೆ? 6 ತಿಂಗಳ ಹತ್ರ ನಾವು ಕೇಳಕ್ಕೆ
ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ವಿ, ಇವ್ರ ಯೋಗ್ಯತೆಗೆ ಒಂದ್ ಚೂರು ಕ್ಲೀನ್ ಮಾಡ್ಸಿಲ್ಲ ನೋಡಿ. ನಾನು ಅಷ್ಟು ಬಂದು ದೇವಸ್ಥಾನ ಫಸ್ಟ್ ಮೀಟಿಂಗ್ ಆದಾಗಲೇ ಬಂದು ಹೇಳಿದೀನಿ, ಜಾತ್ರೆಗಿಂತ ಮುಂಚೆನೆ ಕ್ಲೀನ್ ಮಾಡಿಸ್ಬೇಕು, ರೆಡಿ ಮಾಡಿಸ್ಬೇಕು ಅಂತ, ಪೇಂಟ್ ಮಾಡಿಸ್ಬೇಕು, ಧೂಳು ಹೊಡ್ಸಿಲ್ಲ. ಹಂಗೆ ಜಾತ್ರೆ ಮಾಡಿದ್ದಾರೆ. ದುಡ್ಡು ಮಾತ್ರ ಕರೆಕ್ಟ್ ತಗೊಂಡು ಹೋಗ್ತಾರೆ. ಎಷ್ಟು ಹೋಗುತ್ತೆ ಅದನ್ನ ಧೂಳು ಕ್ಲೀನ್ ಮಾಡ್ಸಕ್ಕೆ? ಒಂದ್ 5,000 ಕೇಳ್ತಾರೆ ಯಾರಾದ್ರೂ ಧೂಳು ಕ್ಲೀನ್ ಮಾಡ್ಸಕ್ಕೆ? ಆ ಧೂಳು ಕ್ಲೀನ್ ಮಾಡ್ಸಿಲ್ಲ ಇವರು. ನೋಡಿ, ನೀವು ಕತ್ತೆತ್ ನೋಡಿ. ಸರಿ ಬನ್ನಿ ಸರ್, ಅಲ್ಲಿ ನೋಡಿ ಧೂಳು ಇರೋದ. ಮತ್ತೆ ನೀವ್ ಯಾಕೆ ಕ್ಲೀನ್ ಮಾಡ್ಸಲ್ಲ?
ತೊಳಿಬೇಕಲ್ವಾ?
ಒಂದ್.